ಗಿರಿಮಾಜಿ ಟ್ರೇಲರ್ ಇದು 1969ರಲ್ಲಿ ಸಣ್ಣ ಮಟ್ಟದಲ್ಲಿ ಆರಂಭಗೊಂಡ ಗಿರಿಮಾಜಿ ದ್ವಾರಕನಾಥ್ ಅವರ ಟ್ರ್ಯಾಕ್ಟರ್ ಟ್ರೇಲರ್ ವ್ಯವಹಾರ ಅದು ಇಂದು ಶಿವಮೊಗ್ಗ ಜಿಲ್ಲೆಯಲ್ಲೇ ಅತೀ ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಶಿವಮೊಗ್ಗದಲ್ಲಿ ನೆಲೆಸಿರುವ ಈ ಸಂಸ್ಥೆ ಅರ್ಧ ಶತಮಾನಕ್ಕೂ ಹೆಚ್ಚು ಅನುಭವ, ಗುಣಮಟ್ಟದ ಕೆಲಸ ಮತ್ತು ರೈತರ ವಿಶ್ವಾಸವನ್ನು ಸಂಪಾದಿಸಿದೆ. 2020ರಲ್ಲಿ ಸಂಸ್ಥೆಯ ಹೊಸ ಅಧ್ಯಾಯ ಆರಂಭಗೊಂಡಿದ್ದು, ದ್ವಾರಕನಾಥ್ ಅವರ ಪುತ್ರ ಮೋಹನ್ ಗಿರಿಮಾಜಿ ಅವರ ನೇತೃತ್ವದಲ್ಲಿ ಟ್ರ್ಯಾಕ್ಟರ್ ಮಾರಾಟ ಕ್ಷೇತ್ರಕ್ಕೆ ಭರ್ಜರಿ ಪ್ರವೇಶ ಮಾಡಲಾಗಿದೆ. ಇದರ ಮುಂದುವರಿದ ಭಾಗವಾಗಿ 2021ರಿಂದ ರಿಪ್ಪನ್‌ಪೇಟೆಯಲ್ಲಿ ಹರಿಸಿರಿ ಎಂಟರ್‌ಪ್ರೈಸಸ್ ಮೂಲಕ ನಿರಂತರ ಸೇವೆ ನೀಡಲಾಗುತ್ತಿದೆ. ಹರಿಸಿರಿ ಎಂಟರ್‌ಪ್ರೈಸಸ್ ತೀರ್ಥಹಳ್ಳಿ ಮತ್ತು ಹೊಸನಗರ ತಾಲೂಕುಗಳಲ್ಲಿ ಸ್ವರಾಜ್ ಟ್ರ್ಯಾಕ್ಟರ್‌ಗಳ ಅಧಿಕೃತ ಮಾರಾಟಗಾರರಾಗಿ ಕಾರ್ಯನಿರ್ವಹಿಸುತ್ತಿದೆ. ಶಕ್ತಿಶಾಲಿ ಎಂಜಿನ್, ಕಡಿಮೆ ಇಂಧನ ಬಳಕೆ ಹಾಗೂ ಬಲಿಷ್ಠ ನಿರ್ಮಾಣದ ಕಾರಣ ಸ್ವರಾಜ್ ಟ್ರ್ಯಾಕ್ಟರ್ಗಳು ರೈತರಿಂದ ಉತ್ತಮ ಸ್ಪಂದನೆ ಪಡೆಯುತ್ತಿವೆ. ಇದೀಗ ಹೊಸ ವರ್ಷ ಮತ್ತು ಸಂಕ್ರಾಂತಿ ಪ್ರಯುಕ್ತ ವಿಶೇಷ ಆಫರ್ ಘೋಷಿಸಲಾಗಿದ್ದು, ಹೊಸ ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿಗೆ ಜಿಎಸ್ಟಿ ಲಾಭದ ಅವಕಾಶ ನೀಡಲಾಗುತ್ತಿದೆ. ಸ್ಪರ್ಧಾತ್ಮಕ ಬೆಲೆ, ರೈತರಿಗೆ ಅನುಕೂಲಕರ ಡೀಲ್ಗಳ ಜೊತೆಗೆ ಪ್ರತಿ ಖರೀದಿಗೆ ಬೆಳ್ಳಿ ದೀಪ ಹಾಗೂ ಆಕರ್ಷಕ ಉಡುಗೊರೆಗಳನ್ನು ನೀಡಲಾಗುತ್ತಿದೆ ಎಂದು ಸಂಸ್ಥೆ ತಿಳಿಸಿದೆ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಮೋಹನ್ ಗಿರಿಮಾಜಿ ಅಂತ. ನಮ್ಮ ಸಂಸ್ಥೆ ಶುರುವಾಗಿದ್ದು 1969ರಿಂದ. ನಮ್ಮ ತಂದೆ ಟ್ರ್ಯಾಕ್ಟರ್ ಟ್ರೈಲರ್ ಶುರು ಮಾಡಿದ್ದು. ಟ್ರೈಲರ್ ಇಂಡಸ್ಟ್ರಿಲೇ ಪವರ್ ಟಿಲ್ಲರು, ಟ್ರ್ಯಾಕ್ಟರ್ ಟ್ರೈಲರ್ ಮಾಡ್ಕೊಂಡ್ಬಂದಿದ್ದೀವಿ. ನಾನು 1986ರಿಂದ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಶುರು ಬಂದಿದ್ದೀನಿ. ಇಲ್ಲಿ ಉದ್ದಕ್ಕೂ ಮಾಡ್ತಾಯಿದ್ವಿ ನಾವು tractor trailer, power tiller trailer. Shivamogga, Davanagere, ಈ ಚಿಕ್ಕಮಗಳೂರು, ಎಲ್ಲ ಹಾಸನ ಜಿಲ್ಲೆಗೆ ಕೊಟ್ಟಿದ್ದೀವಿ ಟ್ರೈಲರ್ಗಳು. ಈಗ ನಾವು 4 ವರ್ಷ 21ನೇ ಇಸ್ವಿಯಿಂದ ನಾವು ಇದನ್ನು ಡೈವರ್ಸಿಫೈ ಮಾಡಬೇಕು ಅಂತ ಟ್ರ್ಯಾಕ್ಟರ್ ಏಜೆನ್ಸಿ ತೊಗೊಂಡಿದ್ದೀನಿ. ಸ್ವರಾಜ್ ಟ್ರ್ಯಾಕ್ಟ್ರು ಮಾಡ್ತಾಯಿದ್ದೀವಿ. ರೈತರಿಗೆಲ್ಲ ನಾನು ಮುಂಚಿಂದನೂ ರೈತರಿಗೋಸ್ಕರ ನಾವು ಮಾಡ್ತಾ ಇರೋದು. ನಾವು ಸೇಲ್ಸು, ಸರ್ವೀಸೆಲ್ಲ ಆಗಲಿ ಎಲ್ಲಾದರೂ ಏನೂ ತೊಂದರೆ ಕೊಡೋಲ್ಲ ನಾವು. ನಮಗೂ ರೈತರ ಕಷ್ಟ ಗೊತ್ತು, ನಾವು ನೋಡಿದ್ದೀವಿ, ನಾವು ಮಾಡಿಕೊಡ್ತೀವಿ. ನಾವು ಟ್ರ್ಯಾಕ್ಟ್ರು ನಮ್ಮ ಹೊಸನಗರ, ತೀರ್ಥಹಳ್ಳಿ ಎರಡು ತಾಲೂಕು ನಮಗೆ ಸ್ವರಾಜ್ ಕಂಪ್ನಿಯವ್ರು ಕೊಟ್ಟಿದ್ದಾರೆ. ಈ ಎರಡು ತಾಲೂಕಿಗೂ ಸುಮಾರು ಟ್ರಾಲಿ ಕೊಟ್ಟಿದ್ದೀವಿ ನಾವು. ಹಾಗಾಗಿ ನಮಗೂ ಎಲ್ಲ ಗೊತ್ತಿದೆ. ನಾವು ನಿಮಗೆ ಒಳ್ಳೆಯ ಉತ್ತಮ ಸರ್ವೀಸ್ ಕೊಡ್ತೀವಿ. ಎಲ್ಲ ಸೌಕರ್ಯಗಳು ನಿಮಗೆ ಮಾಡಿಕೊಡ್ತೀವಿ. ನಾವು ನಿಮಗೆ ಆದಷ್ಟು ಕಮ್ಮಿ ರೇಟಲ್ಲಿ ಕೊಡ್ತಾಯಿದ್ದೀವಿ ನಾವು. ಆಮೇಲೆ ಟ್ರೈಲರ್ ಕ್ವಾಲಿಟಿನೂ ಅಷ್ಟೇ, ನಾವು ಯಾವತ್ತೂ ಕಾಂಪ್ರಮೈಸ್ ಆಗಿರಲಿಲ್ಲ ಟ್ರೈಲರ್ ಕ್ವಾಲಿಟಿಲಿ. ಅದೇ ಥರ ಟ್ರ್ಯಾಕ್ಟರ್ನಲ್ಲೂ ಅಷ್ಟೇ. ಸ್ವರಾಜ್ ಒಳ್ಳೆ ಕಂಪ್ನಿ ಇದು. ಇಡೀ ದೇಶಕ್ಕೆ ಎರಡನೇ ನಮ್ಮ ಟ್ರ್ಯಾಕ್ಟ್ರು ಮಾರಾಟ ಆಗೋದು ಎರಡನೇ ಸ್ಥಾನದಲ್ಲಿದ್ದಾರೆ ಅವರು, ಸ್ವರಾಜ್ ಕಂಪ್ನಿಯವರು. ಹಾಗಾಗಿ ಅವ್ರದ್ದು ಕಂಪ್ನಿ ಸಪೋರ್ಟು ತುಂಬ ಚೆನ್ನಾಗಿದೆ. ವಿಚಾರ ಬಂದರೆ ರೈತ ಬಾಂಧವರು ನಾನು ವಿನಂತಿ, ನಮ್ಮದು ಮುಂಚಿಂದಲೂ ಟ್ರೈಲರ್ನಲ್ಲೇ ಆಗಲಿ ಯಾವುದೇ ಕಂಪ್ನಿಯಲ್ಲಾಗಲಿ ನಮ್ಮದು ಎಲೆಕ್ಟ್ರಿಕಲ್ಲು ನಮ್ಮ ಸಂಸ್ಥೆಯಲ್ಲಿ ಇತ್ತು. ನಮ್ಮ ಮುಂಚೆ ನಮ್ಮ ಕಸಿನ್ಸ್ ಮಾಡ್ತಾಯಿದ್ದಾರೆ. ಯಾವುದೇ ಆಗಲಿ ಸರ್ವೀಸಲ್ಲಾಗಲಿ ನಾವು ಯಾವುದೂ ನ್ಯೂನತೆ ಮಾಡಿಲ್ಲ. ನಾವು ಟ್ರೈಲರ್ ಆಗಲಿ ಟ್ರ್ಯಾಕ್ಟರ್ನಲ್ಲೂ ಅಷ್ಟೇ, ಏನೇ ತೊಂದರೆ ಇದ್ದರೂ ನಾವು ಮಾಡಿಕೊಡ್ತೀವಿ ನಾವು.
ಒಂದು ಹೊಸನಗರ, ತೀರ್ಥಹಳ್ಳಿ ಎರಡು ತಾಲೂಕು ಡೀಲರ್ಶಿಪ್ ಇರೋದು. ಹರಿಸಿರಿ ಎಂಟರ್ಪ್ರೈಸ್ ಅಂತ ಡೀಲರ್ ನೇಮ್ ಬಂದು ಗಿರಿಮಾಜಿ ಸರ್ ಅಂತ ಇದೆ. ಇದು ನಮ್ಮದು ಸ್ವರಾಜ್ ಬ್ರ್ಯಾಂಡ್ ಬಂದು ತುಂಬ ಹಳೆಯ ಬ್ರ್ಯಾಂಡ್ ಆಗಿರೋದ್ರಿಂದ ನಿಮಗೆ ವಿಶ್ವಾಸಾರ್ಹವಾದ ಬ್ರ್ಯಾಂಡ್ ಇರುತ್ತೆ. ನಿಮಗೆ ಮಿನಿ ಸೆಗ್ಮೆಂಟ್ ಅಂದರೆ 27 HPಯಿಂದ ನಿಮಗೆ 80 HPವರೆಗೂ ಟ್ರ್ಯಾಕ್ಟರ್ಸ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನಮ್ಮಲ್ಲಿ ರಿಪ್ಪನ್ಪೇಟೆಯಲ್ಲಿ ಅವೈಲೇಬಲ್ ಟ್ರ್ಯಾಕ್ಟರ್ಗಳು ಅಂದರೆ ಬಳಸೋಂಥ ಯಥೇಚ್ಛ ಟ್ರ್ಯಾಕ್ಟ್ರಿ ಅಂದರೆ 724 FE two wheel or four wheel ಮತ್ತು 630 ಟಾರ್ಗೆಟ್ ಅಂತ ಬರುತ್ತೆ ನಿಮಗೆ. ಸ್ವರಾಜ್ ಟಾರ್ಗೆಟ್ ಅಂತ ಯಾನ್ಮಾರ್ ಇಂಜಿನ್ ಬರುತ್ತೆ, high low medium gear box ಬರುತ್ತೆ. ಅದು ತುಂಬ ಚೆನ್ನಾಗಿದೆ. ಈಗ ಅತಿ ಹೆಚ್ಚಿಗೆ ಹೋಗ್ತಾ ಇರೋದು ರಿಪ್ಪನ್ಪೇಟೆ ಅಂದರೆ ಹೊಸನಗರ ತೀರ್ಥಹಳ್ಳಿ ರೋಡಲ್ಲಿ ತಾಲೂಕುಗಳಲ್ಲಿ ಅದೇ ಹೈಯೆಸ್ಟ್ ಹೋಗ್ತಾ ಇರೋದು. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಅದು ಬಿಟ್ಟರೆ ನಮ್ಮದು ದೊಡ್ಡ ಗಾಡಿ ಸೆಗ್ಮೆಂಟ್ ಬಂದರೆ ಅಂದರೆ ನಿಮಗೆ 735 FEE ಇಂದ ಸ್ಟಾರ್ಟ್ ಆಗುತ್ತೆ. ಅಂದರೆ 35 HPಯಿಂದ ಸ್ಟಾರ್ಟ್ ಆಗುತ್ತೆ. 7333 FE ಅಂತ ಹೊಸದು ಸ್ಟಾರ್ಟ್ ಮಾಡಿದ್ದಾರೆ. 35, 38, 40, 42, 50, 60 HPವರೆಗೂ ಇದೆ. ಇಲ್ಲಿ ನಮ್ಮ ಸುತ್ತಮುತ್ತ ಹೋಗ್ತಾ ಇರೋದು ಎರಡು ಮೂರೇ ಟ್ರ್ಯಾಕ್ಟರ್ಗಳು ನಾವು ಸೆಗ್ಮೆಂಟಲ್ಲಿ ಹೈಯೆಸ್ಟ್ ಕೊಡ್ತಾ ಇರೋದು. 735 XT ಅಂತ ಬರುತ್ತೆ. ಫೋರ್ ವೀಲ್ ಡ್ರೈವ್ ಬಿಟ್ಟಿದ್ದೀವಿ ಈ ವರ್ಷ. ಅತಿ ತುಂಬ ಒಳ್ಳೆ ಪ್ರಾಡಕ್ಟು, ತುಂಬ ಕಮ್ಮಿ ರೇಟಲ್ಲಿ ಫೋರ್ ವೀಲ್ ಸಿಗಬೇಕು ಅಂದರೆ ಸ್ವರಾಜಲ್ಲಿ ಮಾತ್ರ ಸಾಧ್ಯ. ಸ್ವರಾಜಲ್ಲಿ ಏನು ಅಂದರೆ ಮೇಜರ್ ಕಂಪ್ಲೇಂಟ್ಸ್ಗಳು ಯಾವುದೂ ಇರಲ್ಲ. ನೀವು ಯಾರನ್ನಾದ್ರೂ ಕೇಳಿ ಒಂದು ಸರಿ ತಗೊಂಡು ಹೋದ್ರೆ ಸ್ವರಾಜಲ್ಲಿ ಕಂಪ್ಲೇಂಟ್ಸ್ ಅಂತೂ ಇಲ್ಲ. ಮೊದಲು ಸೌಂಡ್ ಇತ್ತು ಅಂತ ಇದ್ರು, ಈಗ ಸೌಂಡ್ನು ರೆಡ್ಯೂಸ್ ಮಾಡಿದ್ದಾರೆ. ಅಂದರೆ ಕಮ್ಮಿ ಮಾಡಿ ಈಗ ಒಳ್ಳೆ ಪ್ರಾಡಕ್ಟ್ ಬಿಟ್ಟಿದ್ದಾರೆ. 735 XT four wheel ನಿಮಗೆ 42 HP ಬರುತ್ತೆ. ಅದರಲ್ಲಿ ಹೈ ಲೋ ಗೇರ್ ಬಾಕ್ಸ್ ಬರುತ್ತೆ. ಅದಾದಮೇಲೆ ನಿಮಗೆ 744 FE four wheel ಹೋಗುತ್ತೆ. ಈ ಕಡೆ ಹೋಗ್ತಾ ಇರೋದಂದ್ರೆ ಹೊಸನಗರ ತೀರ್ಥಹಳ್ಳಿ ರೋಡಲ್ಲಿ ಇದೆ ಎಷ್ಟು ಹೋಗೋದು. 744 FEಯಲ್ಲಿ ಮೊದಲೇನಿತ್ತು ಅಂದರೆ ನಮ್ಮಲ್ಲಿ ಹೈ ಲೋ ಗೇರ್ ಮಾತ್ರ ಇತ್ತು, ಸೆಂಟ್ರ್ ಗೇರ್ ಇತ್ತು, ಸೈಡ್ ಗೇರ್ ಇತ್ತು. ಈಗ ಅಪ್ಗ್ರೇಡ್ ಮಾಡಿದ್ದೀವಿ. ಅಪ್ಗ್ರೇಡ್ ಮಾಡಿಬಿಟ್ಟು 744 four wheel drive, high low medium gear box ಕೊಟ್ಟಿದ್ದೀವಿ. High low medium gear box with 5 star rating ಕೊಟ್ಟಿದ್ದೀವಿ. ಧೋನಿ ಸಿಗ್ನೇಚರ್ ಬರುತ್ತೆ. MS Dhoni ಈ ಪ್ರಾಡಕ್ಟ್ನ ಅಂಬಾಸಿಡರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಓಕೆನಾ? ಅದಾದಮೇಲೆ ಏನು ಅಂದರೆ ಇದರಲ್ಲಿ ನಿಮಗೆ SV kit ಅಂತ ಬರುತ್ತೆ. ನೀವು ಯಾವುದೇ ಪ್ರಾಡಕ್ಟ್ ತಗೊಳಕ್ಕೆ ಹೋದರೆ SV ಕಿಟ್ಟಿಗೆ ಸಪ್ರೇಟಾಗಿ ಅಮೌಂಟ್ ಕಟ್ಟಬೇಕಾಗುತ್ತೆ. ಅಂದರೆ 744ಗೂ ಮತ್ತು 735 XT ದೊಡ್ಡ ಗಾಡೀಲಿ ಸಪ್ರೇಟ್ ಅಮೌಂಟ್ ಕೊಡೋಕ್ಕಾಗುತ್ತೆ. ವಿತ್ ಅದ್ರ ಜೊತೆಗೆ ಏನು ಅಂದರೆ ಡ್ಯುಯಲ್ ಕ್ಲಚ್ ಇದೆ ನಮ್ಮ ಗಾಡೀಲಿ. ಡ್ಯುಯಲ್ ಕ್ಲಚ್ ಅಂದರೆ ಉಲ್ಪೆಂಡಿ ಕಟ್ಟೋದಕ್ಕೆ ಎಲ್ಲದಕ್ಕೂ ಆಗುತ್ತೆ. ಮೇಜರ್ ನಿಮಗೆ ದೊಡ್ಡ ಗಾಡೀಲಿ ರಿವರ್ಸ್ PTO ಕಂಡು, ರಿವರ್ಸ್ PTO ಇರೋ ಟ್ಯಾಕ್ಟ್ರು ಅಂದರೆ ಅದು ಸ್ವರಾಜ್ ಮಾತ್ರ.
ಓಕೆನಾ? ಸ್ವರಾಜಲ್ಲಿ ನಿಮಗೆ ರಿವರ್ಸ್ PTO ಸಿಗುತ್ತೆ. ಪ್ರತಿಯೊಂದು ಫ್ಯೂಚರ್ಸ್ನು ಈಗಿನ ಟ್ರ್ಯಾಕ್ಟರ್ಗಳಲ್ಲಿ ಎಲ್ಲವೂ ಇದೆ. ಆ ಹಳೆಯದಕ್ಕಿಂತ ಈಗ ತುಂಬ ಚೆನ್ನಾಗಿದೆ. 744 FE four wheel ತೊಗೊಬೋದು ನೀವು, 735 XT four wheel ತೊಗೊಬೋದು. ಆಮೇಲೆ ದೊಡ್ಡ ಗಾಡಿ ಬೇಕು ಅಂದರೆ 855 ಹೋಗ್ಬೋದು. 52 HP ಬರುತ್ತೆ ನಿಮಗೆ. 855 52 HP ಬರುತ್ತೆ. ಅದಾದಮೇಲೆ 963 ಫೋರ್ ವೀಲ್ ಬರುತ್ತೆ. ಬಟ್ ನಮ್ಮಲ್ಲಿ ಹೋಗ್ತಾ ಇರೋದು 744, 735 XT four wheel ಅಷ್ಟೇ ಸರ್. ಈಗ ಹೇಳ್ಬೇಕು ಅಂದರೆ ನಿಮಗೆ 630 ಟಾರ್ಗೆಟ್ ಮಿನಿ ಸೆಗ್ಮೆಂಟಲ್ಲಿ ನಂಬರ್ 1 ಟಾರ್ಗೆಟು, ಹೈಯೆಸ್ಟ್ ಸೇಲ್ ಆಗ್ತಾ ಇರೋದು ನಮ್ಮಲ್ಲಿ ಅಂದರೆ 630 ಸ್ವರಾಜ್ ಟಾರ್ಗೆಟ್ ಅಂತ. 30 HP category ಬರುತ್ತೆ. ಆರ್ಸಿಲಿ 29 HP ಬರುತ್ತೆ ನಿಮಗೆ. High low medium gear box ಬರುತ್ತೆ. ಆಮೇಲೆ sprayer operator front, PTO operator ಬಂದು ಫ್ರಂಟಲ್ಲೇ ಇದೆ. ಕೀ ಬಂದ್ಬಿಟ್ಟು ಸ್ಟಾರ್ಟ್ರದ್ದು ಫ್ರಂಟಲ್ಲೇ, ಅಂದರೆ ಕೀ ಆನ್ ಆ್ಯಂಡ್ ಆಫು ಕೀಯಲ್ಲೇ ಇರುತ್ತೆ. ತುಂಬ ಚೆನ್ನಾಗಿದೆ, ಬಳಸ್ಬೋದು. ಇಷ್ಟು ನಮ್ಮ ಟ್ರ್ಯಾಕ್ಟ್ರದ್ದು ಫ್ಯೂಚರ್ಸ್ಗಳು. ನಿಮಗೆ ಇನ್ನೂ ಮಾಡೆಲ್ಗಳು ಬೇಕು ಅಂದರೆ ನೀವು ಯಾವುದೇ ಆನ್ಲೈನಲ್ಲಾದರೂ ಸ್ವರಾಜ್ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ. ಓಕೆನಾ? ರೇಟ್ ವೈಸಲ್ಲಿ ಬಂದು ಚೀಪ್ ಅಂಡ್ ಮೇಂಟೆನೆನ್ಸಲ್ಲಿ ಸ್ವರಾಜೇ ನಂಬರ್ 1. ನೋಡಿ, ಇದು 30 HP target ಅಂತ ಸ್ವರಾಜ್ ಟ್ರ್ಯಾಕ್ಟರ್ ಇದು. ನಿಮಗೆ ಇದರಲ್ಲಿ ಬಂದ್ಬಿಟ್ಟು ಸ್ಪ್ರೇಯರ್ ಮಿಷಿನ್ ಸ್ವಿಚ್ ಬರುತ್ತೆ, ಓಕೆನಾ? ಆಮೇಲೆ ಡಿಜಿಟಲ್ ಮೀಟ್ರ್ ಬರುತ್ತೆ. ಹೆಡ್ಲೈಟ್ ಬಂದ್ಬಿಟ್ಟು LED ಇದೆ. ಟಾರ್ಗೆಟ್, ಸ್ವರಾಜ್ ಟಾರ್ಗೆಟ್ 30 HP ಬರುತ್ತೆ. ಇದು ಯಾನ್ಮರ್ ಇಂಜಿನ್ ಆಗುತ್ತೆ, ಯಾನ್ಮರ್ ಇಂಜಿನಲ್ಲಿ ಬರುತ್ತೆ. ಮತ್ತು PTO shaft ಎಲ್ಲ 540 540 ಎಕಾನಮಿ ಅಂತ ಬರುತ್ತೆ ನಿಮಗೆ. PTO shaft high low medium gear box ಬರುತ್ತೆ. ಅಂದರೆ ಮೂರು ಗೇರಲ್ಲೂ ಬರುತ್ತೆ. ಇಲ್ಲೇ 1 2 3 ಗೇರಲ್ಲಿ ಮೂರು ಕೂಡ ವರ್ಕ್ ಆಗುತ್ತೆ. ಇಲ್ಲಿ ಲೋ ಅಲ್ಲಿ ಮೀಡಿಯಮಲ್ಲಿ ವರ್ಕ್ ಆಗುತ್ತೆ. ಲಿಫ್ಟಿಂಗ್ ಕೆಪಾಸಿಟಿ 970 ಇದೆ lifting capacity. Digital meter, key start ಕೀಯಲ್ಲೇ of, ಯಾವುದೇ ರೀತಿ ಆಫರ್ ಇರಲ್ಲ. ಕೀಯಲ್ಲೇ ಆಫ್ ಬರುತ್ತೆ, ಕೀಯಲ್ಲೇ ಸ್ಟಾರ್ಟ್ ಬರುತ್ತೆ. ಒಳ್ಳೆ ಸ್ಟೈಲಿಶ್ ಆಗಿದೆ ಗಾಡಿ ಎಲ್ಲ.
ಡೀಸೆಲ್ ಎಷ್ಟು ಎಷ್ಟು ಲೀಟ್ರ್ ಟ್ಯಾಂಕ್?
ಡೀಸೆಲ್ 30 ಲೀಟ್ರ್ ನಡೆಯುತ್ತೆ.
30, 30.
29 litre diesel capacity ಇದೆ. ನೀವು ಫ್ರಂಟಲ್ಲಿ dual gear box ಬರುತ್ತೆ.
Warranty?
Warranty 6 years warranty ಬರುತ್ತೆ. 6 ವರ್ಷ ಇಂಜಿನು, ಹೈಡ್ರಾಲಿಕ್ಕು, ಗೇರ್ ಬಾಕ್ಸ್ ಮೂರು ಕೂಡ ವ್ಯಾರಂಟಿ ಬರುತ್ತೆ.